ಹಾಯ್, ಹಲೋ, ನಮಸ್ತೆ, welcome back to the channel. ನಾನು Chaithra Shetty. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಂತೂ ಇವತ್ತು ತುಂಬಾನೇ ಖುಷಿ ಖುಷಿಯಾಗಿದ್ದೀನಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ನನ್ನ ಥಂಬ್ನೈಲ್ ನೋಡಿ ನಿಮಗೆ ಗೊತ್ತಾಗಿದೆ, ಹೌದು, ನನ್ನ ಚಾನಲ್ ಮಾನಿಟೈಸೇಷನ್ ಆಗಿದೆ. ಇದು ಹೇಳ್ಕೊಳ್ಳೋದಕ್ಕೆ ನಂಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ. ಇವಾಗ ಅಪ್ಲೈ ಮಾಡಬೇಕು, ಅದು ಹೇಗೆ ಏನು ಅಂತ ಹೇಳಿ ನೋಡಬೇಕು ನಾನು ಕೂಡ. ಬಟ್ ನನಗೆ ಈ ಖುಷಿ ಸುದ್ದಿನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನ್ನಿಸ್ತು. ಯಾಕಂತ ಅಂದ್ರೆ ಇದು ನಿಮ್ಮಿಂದ ಅಲ್ವಾ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದೇನೂ ಕೂಡ ನನ್ನ ಚಾನಲನ್ನು ನೋಡಿದ್ದೀರಾ, ನೀವು ನೋಡಿರೋದ್ರಿಂದನೇ ನನಗೆ ವಾಚ್ ಟೈಮ್ ಅವರ್ ಸಿಕ್ಕಿದೆ. Thank you for that. ಹಾಗೇನೆ ನಾನು ಯಾವ ರೀತಿ ವಾಚ್ ಟೈಮ್ ಅವರನ್ನು ಕ್ಲಿಯರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಕೂಡ ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೇನೆ ಯಾರಾದರೂ ಚಾನಲನ್ನು ಓಪನ್ ಮಾಡೋರಿದ್ರೆ ಅವ್ರಿಗೂ ಕೂಡ ಯೂಸ್ ಆಗುತ್ತೆ, ಹಾಗೇನೆ ಇವಾಗ ಚಾನಲ್ ಇದ್ದವ್ರಿಗೂ ಕೂಡ ಇದು ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಓಕೆ ಗೈಸ್, ಮೊದಲಿಗೆ ಏನಪ್ಪಾ ಅಂತಂದ್ರೆ ನೀವೇ ನೋಡ್ಬೋದು ನನ್ನ ಚಾನಲಲ್ಲಿ ವ್ಯೂಸು ತೀರಾ ಕಡಿಮೆ ಇದೆ. ಅಂದ್ರೆ ಸಾಮಾನ್ಯವಾಗಿ ಹೇಗೆ ಬರುತ್ತೆ ಹಾಗೆ ಬರುತ್ತೆ, ಅಷ್ಟೊಂದೇನು ಹಿಟ್ಟಾಗಿ ಆ ಥರ ಎಲ್ಲ ಬರೋದಿಲ್ಲ. ಬಟ್ ನನ್ನ ಚಾನಲಲ್ಲಿ ನಾನು ಎಲ್ಲ ರೀತಿಯ ವಿಡಿಯೋಸನ್ನು ಹಾಕಿದ್ದೀನಿ. ಬ್ಯೂಟಿ ಟಿಪ್ಸ್ ಇರ್ಬೋದು, ಹಾಗೇನೆ ವ್ಲಾಗ್ ಮಾಡೋದಿರ್ಬೋದು, ಈ ರೀತಿ ಎಲ್ಲವನ್ನು ಮಾಡಿದ್ದೀನಿ. ಬಟ್ ಯಾವುದೋ ಒಂದು ಹಿಟ್ ಆಗುತ್ತೆ ಪ್ರತಿಯೊಬ್ಬರು ಚಾನಲಲ್ಲಿ ಅಲ್ವಾ. ಹಾಗೇನೆ ನನ್ನ ಚಾನಲಲ್ಲೂ ಕೂಡ ಮಕ್ಕಳ ಬಗ್ಗೆ ನಾನು ಏನು ಹೇಳ್ತೀನಿ ಅದು ತುಂಬಾನೇ ಚೆನ್ನಾಗಿ ಹಿಟ್ ಆಗಿತ್ತು ಕೂಡ. ಆ್ಯಂಡ್ ಅದನ್ನೇ ನಾನು ಮುಂದುವರ್ಸ್ಕೊಂಡು ಹೋಗಿದ್ದೆ ಅಂತ ಅಂದರೆ ನನ್ನ ಚಾನಲ್ ಚೆನ್ನಾಗಿ ಗ್ರೋ ಆಗ್ತಾ ಇತ್ತು. ಇವಾಗ ಕೂಡ ವ್ಯೂಸ್ ಚೆನ್ನಾಗಿ ಬರುತ್ತೆ, ನಾನು ಮಕ್ಕಳದ್ದೇನೇ ಹಾಕಿದ್ರು ವ್ಯೂಸ್ ಬರುತ್ತೆ. ಬಟ್ ನನ್ನ ಇಂಟೆನ್ಷನ್ ಏನಿತ್ತು ಅಂತ ಅಂದರೆ ನಾನು ವ್ಲಾಗ್ ಮಾಡಬೇಕು ಅಂತಾನೆ ಈ ಚಾನಲನ್ನು ಓಪನ್ ಮಾಡಿದ್ದಲ್ವಾ. ಹಾಗಾಗಿ ನಾನು ವ್ಲಾಗ್ ಮಾಡೋದ್ರ ಕಡೆನೇ ತುಂಬ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀನಿ. ಹಾಗಾಗಿ ನೋಡೋಣ, ವ್ಲಾಗಲ್ಲೂ ಕೂಡ ಹಿಟ್ ಆಗ್ಬೋದು ಅಂತ ಹೇಳ್ಬಿಟ್ಟು. ಬಟ್ ಯಾರಾದರೂ ನೀವು ಯೂಟ್ಯೂಬನ್ನ ಮೈನ್ ಸೋರ್ಸಸ್ ಆಫ್ ಇನ್ಕಮಲ್ಲಿ ತಗೋತೀರಾ ಅಂತ ಅಂದರೆ ನಿಮ್ಮ ಚಾನಲಲ್ಲಿ ಎಲ್ಲವನ್ನು ಟ್ರೈ ಮಾಡ್ತೀರಾ ಅಲ್ವಾ, ಯಾವುದು ನಿಮಗೆ ಹಿಟ್ ಆಗುತ್ತೆ ಅದ್ರ ಬೇಸ್ ಮೇಲೇ ನೀವು ವರ್ಕ್ ಮಾಡಬೇಕು. ಆವಾಗ ನಿಮಗೆ ಖಂಡಿತವಾಗ್ಲೂ ಚೆನ್ನಾಗಿರೋ ರಿಸಲ್ಟು ಸಿಗುತ್ತೆ, ಹಾಗೆಯೇ ಇನ್ಕಮ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಇನ್ಕಮ್ ಬರಬೇಕು ಅಂತಂದರೆ ಒಂದು 2000 3000 ಈ ರೀತಿಯೆಲ್ಲ ನಿಮ್ಮ ಚಾನಲಲ್ಲಿ ವ್ಯೂಸ್ ಬಂತು ಅಂತಂದರೆ ಚೆನ್ನಾಗಿ ಇನ್ಕಮ್ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಅದು ಹೇಗಾಗುತ್ತೆ ಏನು ಅಂತ ಹೇಳಿ ನನ್ನ ವಿಡಿಯೋದಲ್ಲಿ ನನಗೆ ಆದ ಅನುಭವನ ನಿಮ್ಮ ಜೊತೆ ಇನ್ನೊಂದ್ಸಲ ಬ್ಲಾಗಲ್ಲಿ ಹೇಳ್ತಾ ಇರ್ತೀನಿ, ಕನೆಕ್ಟ್ ಆಗಿರಿ ಆಯ್ತಾ. ಹಾಗೇನೆ ನೀವಾಗಿ ನೀವು ಯೂಟ್ಯೂಬ್ ಮಾಡ್ತೀರಾ ಅಂತ ಅಂದರೆ ಮೊದಲಿಗೆ ನೀವು ವಿಡಿಯೋನ ಲೆಂತಿ ವಿಡಿಯೋ ಮಾಡಬೇಕಾಗತ್ತೆ. ನಾನು ಕೂಡ ಚಿಕ್ಕ ಚಿಕ್ಕ ಒಂದು 4-5 ನಿಮಿಷದ ವಿಡಿಯೋನ ಹಾಕ್ತಾ ಇದ್ದೆ. ಬಟ್ ಅದರಲ್ಲಿ ಏನು ಮಾಡ್ತಾರೆ ಗೊತ್ತಾ, 1 ನಿಮಿಷ 2 ನಿಮಿಷ ಅಷ್ಟೇ ನೋಡ್ತಾರೆ. ಅವರಿಗೂ ಕೂಡ ನಾವು ಹೇಳೋದು ಕೆಲವೊಂದೆಲ್ಲ ಇಷ್ಟ ಆಗೋದಿಲ್ಲ, ಎಲ್ಲವನ್ನು ನೋಡ್ತಾರೆ ಅಂತ ಏನೂ ಇಲ್ಲ, ಅವ್ರಿಗೆ ಏನು ಬೇಕು ಅದನ್ನು ಅವರು ನೋಡ್ಕೋತಾರೆ ಅಲ್ವಾ. ಹಾಗಾಗಿ ಅದಕ್ಕೋಸ್ಕರ ಆದಷ್ಟು ಲೆಂತಿ ವಿಡಿಯೋನ ಹಾಕಿ. ಅವಾಗ ಏನಾಗುತ್ತೆ ಗೊತ್ತಾ, ಅಟ್ಲೀಸ್ಟ್ ನಾವೊಂದು 15 ನಿಮಿಷದ 10 ನಿಮಿಷದ ಎಲ್ಲ ವಿಡಿಯೋ ಹಾಕ್ತು ಅಂತಂದ್ರೆ ಅಟ್ಲೀಸ್ಟ್ ಒಂದು 3-4 ನಿಮಿಷ ಆದರೂ ನಿಲ್ಲೋದಕ್ಕೆ ಆಗುತ್ತೆ. ಸಬ್ಸ್ಕ್ರೈಬರ್ಸ್ ನಮ್ಮ ವಿಡಿಯೋಸ್ ಅನ್ನ ನೋಡ್ತಾರೆ, ವ್ಯೂವರ್ಸ್ ನೋಡ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ನಮಗೆ ವಾಚ್ ಟೈಮ್ ಅವರ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಮೇನ್ ಅಂತಂದ್ರೆ ಮೊದಲಿಗೆ ನಮ್ಮ ಚಾನಲ್ಲು monitization ಆಗಬೇಕು ಅಂತಂದ್ರೆ ವಾಚ್ ಟೈಮ್ ಅವರ್ ಬೇಕು, ಆಮೇಲೆ ಅದು ಕನ್ಸಿಡರ್ ಆಗೋದಿಲ್ಲ. ಇವಾಗ ಇವಾಗ ನನಗೆ ಗೊತ್ತಾಗ್ತಾ ಇರೋದು. ಬಟ್ ಸ್ಟಾರ್ಟಿಂಗ್ ಅಲ್ಲಿ ತುಂಬಾನೇ ವೆರಿ ಇಂಪಾರ್ಟೆಂಟ್, ಅಷ್ಟು ಈಸಿನೇ ಇಲ್ಲ. ನಾನು ಹೇಳಬೇಕು ಅಂತಂದ್ರೆ 4 years back YouTube channel open ಮಾಡಿದ್ರು ಕೂಡ ಅದನ್ನ ಕಂಟಿನ್ಯೂ ಆಗಿ ನಾನು ಮಾಡಲಿಲ್ಲ ಇತ್ತು. ಮೇಯ್ನ್ ನನ್ನ ಪ್ರಾಬ್ಲಮ್ ಅದೇ. ಕಂಟಿನ್ಯೂ ಮಾಡಿದ್ರೆ ಇವತ್ತು ನನ್ನ ಚಾನಲ್ ಎಲ್ಲೋ ಇರೋದು. ವ್ಲಾಗರ್ಸ್ ಅಂತೂ ನಾನು ಒಂದು ಮೇನ್ ವ್ಲಾಗರ್ ಆಗ್ತೀನಿ ಅಂತ ಹೇಳಿ ನನಗೆ ಭರವಸೆ ಇರ್ತಾ ಇತ್ತು. ಬಟ್ ಏನು ನಾನು ಅದನ್ನ ಅಲ್ಲಲ್ಲೇ ಡ್ರಾಪ್ ಮಾಡಿದೆ, ನಂದೇ ಮಿಸ್ಟೇಕ್, ಏನು ಮಾಡೋದಕ್ಕಾಗೋದಿಲ್ಲ. ಬಟ್ ಸ್ಟಿಲ್ ನಾನು ಹೋಪನ್ನು ಕಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನೋಡೋಣ, ಒಂದೊಂದೊಂದೊಂದೇ ಮೆಟ್ಟಿಲನ್ನು ಹತ್ತಿ ಮೇಲೆ ಹೋಗ್ಬೋದು ಅಂತ ನನ್ನ ಆಶಯ. ಹಾಗೇನೆ ನಾನು ಈ ಚಾನಲ್ ಸ್ಟಾರ್ಟ್ ಮಾಡಿದಾಗಲೂ ಕೂಡ ತುಂಬಾ ಜನ ಏನ್ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಅವರಿಗೆ ಸುಮ್ಮನೆ, ಅಂದ್ರೆ ಬೇರೆಯವರು ಅಂತ ನಾನು ಹೇಳೋದಿಲ್ಲ, ಎಲ್ಲರೂ ನಗಾಡ್ತಾ ಇದ್ರು ಏನ್ ಇವಳು ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು. ನನಗೆ ಒಂದು ಗುರಿ ಇತ್ತು, ನಾನು ಏನಾದ್ರೂ ಮಾಡ್ಲೇಬೇಕು, ಮೇಯ್ನ್ ಅಂತಂದ್ರೆ ನನಗೆ ಮಾನಿಟೈಸ್ ಆಗ್ಬೇಕು ಅಂತ ಹೇಳ್ಬಿಟ್ಟು. ಸೊ ಪರವಾಗಿಲ್ಲ, ಇವಾಗ ರೀಸೆಂಟ್ಲಿ ಒಂದು 6 to 7 month ಆಯ್ತು ನಾನು ಈ ಚಾನೆಲ್ ಅನ್ನ ರೀಓಪನ್ ಮಾಡಿಬಿಟ್ಟು. ನನಗೆ ಸಕ್ಸಸ್ ಸಿಕ್ಕಿದೆ, ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ನಿಮ್ಮ ಸಪೋರ್ಟ್ ಇಂದ ಅಂತಾನೆ ಹೇಳ್ಬೋದು. ಅಂಡ್ ಇನ್ನೊಂದೇನು ಗೊತ್ತಾ, ನೀವು ಸ್ಟಾರ್ಟಿಂಗ್ ಅಲ್ಲಿ ವಾಚ್ ಟೈಮ್ ಅವರು ನನಗೆ ಡೈಲಿ 1-2 ಗಂಟೆ ಹೀಗೆಲ್ಲ ಸಿಗ್ತಾ ಇತ್ತು. ನಾನು ಅನ್ಕೊಂತ ಇದ್ದೆ ಒಂದು 2 ವರ್ಷ ಆಗೋ ತನಕ ನಂದು monitization ಆಗಲ್ಲ, ಬಟ್ ಪ್ರಯತ್ನ ಮಾಡೋಣ ನೋಡೋಣ ಅಂತ ಹೇಳ್ಬಿಟ್ಟು. ಬಟ್ ನಿಜವಾಗ್ಲೂ ನಂದು ಒಂದೇ ಒಂದು ವಿಡಿಯೋ ವೈರಲ್ ಆಗುತ್ತೆ ನೋಡಿ, ಅದರಲ್ಲಿ ನಿಮಗೆ ವಾಚ್ ಟೈಮ್ ಅವರ್ಸು ಸಿಕ್ಬಿಡುತ್ತೆ, ಸಬ್ಸ್ಕ್ರೈಬರ್ಸು ಸಿಕ್ಬಿಡ್ತಾರೆ. ಒಂಥರ ನಿಮ್ಗೆ ಗೊತ್ತಿರಲ್ಲ, ನನಗಂತೂ ಆ ದಿನ 1000, 1500 ಒಂದೇ ದಿನ ನನಗೆ ವಾಚ್ ಟೈಮ್ ಅವರ್ಸ್ ಸಿಕ್ಕಿತ್ತು. ಈ 2 ತಿಂಗಳಲ್ಲಿ ಚಾನೆಲ್ monitization ಆಗೋಯ್ತು. ಸೊ ಯಾ ಗೈಸ್, ನನಗಂತೂ ತುಂಬಾನೇ ಸಂತೋಷ ಆಗಿದೆ. ಸೊ ನನಗೆ ಇವಾಗ ಇನ್ಕಮ್ ಬರಲೇಬೇಕು ಅಂತ ಹೇಳಿ ಮೈನ್ ಸೋರ್ಸ್ ಅಂತ ಹೇಳಿ ನಾನು ಯೂಟ್ಯೂಬಲ್ಲಿ ಇಲ್ಲ, ಹಾಗಾಗಿ ಬಟ್ ಲಕ್ಷ್ಮಿ ಬರ್ತಾಳೆ ಅಂತ ಅಂದ್ರೆ ಬೇಡ ಅಂತ ಹೇಳುವಷ್ಟು ಆ ಥರ ಏನೂ ಇಲ್ಲ. ಬಟ್ ಬಂದಾಗ ಓಕೆ, ಖುಷಿ ಖುಷಿನೇ. ಅದೇ ಹೇಳಿದ್ನಲ್ವಾ, monitization ಆದ್ಮೇಲೂ ಕೂಡ ನಿಮ್ಮ ಚಾನಲಲ್ಲಿ ವಿಡಿಯೋಸ್ ಹೇಗೆ ಓಡುತ್ತೆ ಅನ್ನೋದ್ರ ಮೇಲೆ ನಿಮಗೆ ದುಡ್ಡು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನ ಒಂದು ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾವುದು ನಿಮ್ಮ ಚಾನಲಲ್ಲಿ ಚೆನ್ನಾಗಿ ಓಡ್ತಾ ಇದೆ ಅದ್ರ ಕುರಿತಾದಂಥ ವಿಡಿಯೋಸನ್ನ ಜಾಸ್ತಿ ಜಾಸ್ತಿ ಮಾಡಬೇಕಾಗತ್ತೆ. ಹಾಗೇನೆ ಇನ್ನೇನೆಲ್ಲ ರೂಲ್ಸ್ ಇದೆ ಏನು ಅಂತ ಹೇಳಿ ನಿಮಗೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಬಟ್ ನನಗಂತೂ ತುಂಬಾನೇ ಖುಷಿ ಆಯಿತು. ಸೊ ನಾನು ಎಲ್ಲರ ಜೊತೆ ಆಲ್ಮೋಸ್ಟ್ ಹೇಳಿದ್ದೀನಿ ನನ್ನ ಚಾನಲ್ monitization ಆಯಿತು ಆಯಿತು ಅಂತ ಹೇಳ್ಬಿಟ್ಟು. ಇವನ್ ಏನಪ್ಪಾ ಅಂತಂದ್ರೆ ಬೇರೆಯವ್ರೇನು ನಮ್ಮ ಕಾಲು ಎಳೆಯಲ್ಲ, ಬಟ್ ನಮಗದು ಫೀಲ್ ಆಗುತ್ತೆ, ಅವ್ರೇನು ನಮ್ಮನ್ನು ನೋಡಿ ನಕ್ಕೋತಾ ಇದ್ದಾರೆ, ನಾವು ವಿಡಿಯೋ ಮಾಡೋದು ನೋಡಿದ್ರೆ ಅವ್ರು ನಕ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಸಜೆಷನ್ ಏನಪ್ಪಾ ಅಂತಂದ್ರೆ, ವಿಡಿಯೋ ಮಾಡಿಬಿಟ್ಟು ಎಲ್ಲರಿಗೂ ಸೆಂಡ್ ಮಾಡೋದಕ್ಕಂತೂ ಹೋಗಬೇಡಿ. ಯಾಕಂತಂದ್ರೆ ಅದು ಆಲ್ಮೋಸ್ಟ್ ಎಲ್ಲರೂ ಮಾಡೋದು ಅದನ್ನೇ. ಸ್ಟಾರ್ಟಿಂಗ್ ಅಲ್ಲಿ ಓಕೆ ಅಂದ್ರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ನಿಮಗೆ ಸಬ್ಸ್ಕ್ರೈಬರ್ಸ್ ಬೇಕೇ ಬೇಕಲ್ವಾ, ಹಾಗಾಗಿ ಸೆಂಡ್ ಮಾಡ್ಕೊಳ್ಳಿ. ಆಮೇಲೆ ಆಮೇಲೆ 1000 ಸಬ್ಸ್ಕ್ರೈಬರ್ಸ್ ಏನಾದರೂ ಆಯ್ತು ಅಂತಂದ್ರೆ ಆ ಕೆಲಸನ ಮಾಡೋದಕ್ಕೆ ಹೋಗಬೇಡಿ. ಸಡನ್ಲಿ ಯೂಟ್ಯೂಬ್ ಅದನ್ನೆಲ್ಲ ಮಾಡುತ್ತೆ, ನೀವು ಅದನ್ನ ಯಾರಿಗಾದ್ರೂ ಸೆಂಡ್ ಮಾಡಿ, ಅವ್ರು ನೋಡಿದ್ರೆ ಒಳ್ಳೇದು, ನೋಡುವರಿದ್ರೆ ತುಂಬಾ ಒಳ್ಳೇದು, ಸೆಂಡ್ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಕೆಲವೊಬ್ರು ಏನ್ ಗೊತ್ತಾ, ನೋಡಲ್ಲ, ನೀವು ಸೆಂಡ್ ಮಾಡಿದ್ರೆ ಅವ್ರು ನೋಡಲ್ಲ, ಅವರಾಗಿ ಏನಾದ್ರೂ ನೋಡಿದ್ರೆ ನೋಡ್ಬೋದು. ಹಾಗೂ ಕೂಡ ಜನರು ಇರ್ತಾರೆ ಅಲ್ವಾ, ಯಾರಿಗಾದ್ರೂ ಈ ರೀತಿ ಅನುಭವ ಆಗತ್ತಾ ಕಮೆಂಟ್ ಮಾಡಿ. ಹಾಗೇನೆ ಯಾರಾದ್ರೂ ಇವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡು ನನ್ನ ಚಾನಲ್ ಗ್ರೋತ್ ಆಗ್ತಾ ಇಲ್ಲ ಅಂತ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಗ್ರೋತ್ ಆಗುತ್ತೆ. ಟ್ರೈ ಮಾಡಿ, ಟ್ರೈ ಮಾಡಿ, ಟ್ರೈ ಮಾಡಿ. ನೀವು ಏನು ಗೊತ್ತಾ, ಮನ್ಸಲ್ಲಿ ಒಂದು ಫಿಕ್ಸ್ ಆಗಬೇಡಿ, ನಾನು ಚಾನಲನ್ನು ಏನೇ ಆಗಲಿ ಮಾನಿಟೈಸ್ ಮಾಡ್ಕೊಂಡೇ ಮಾಡ್ಕೋತೀನಿ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಆಗುತ್ತೆ. ನನಗಾಗಿದೆ ಅಂತ ಅಂದ್ರ ಮೇಲೆ ನಿಮ್ಗಾಗದೆ ಇರುತ್ತಾ? ಯಾಕಂತಂದ್ರೆ ನನಗೆ ಹೇಗಂತಂದ್ರೆ ಒಂದು 4 ಜನ ಸೇರಿದ್ರೆ ಮಾತಾಡೋಕೆ ಭಯಪಡೋಳು ನಾನು, ಆ ಥರ ಇದ್ದೋಳು ಇವತ್ತು ಯೂಟ್ಯೂಬಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ನಿಮ್ಮೆಲ್ಲರ ಜೊತೆ ನಾನು ಇಷ್ಟು ಚೆನ್ನಾಗಿ ಮಾತಾಡ್ತಿದ್ದೀನಿ ಅಂತಂದ್ರೆ ನನಗಂತೂ ತುಂಬಾನೇ ಸಂತೋಷ ಆಗ್ತಾ ಇದೆ. ಏನೇ ಇರಲಿ, ನಾನು ಒಂದು ಪ್ರಯತ್ನ ಮಾಡ್ತೀನಿ ಅಂತಂದ್ರೆ ಅದಕ್ಕೇನೋ ಒಂದು ಅಮೌಂಟ್ ಅಂತ ಹೇಳಿ ಯೂಟ್ಯೂಬ್ ಕೊಡತ್ತಲ್ವಾ, ನನ್ಗೆ ಅದೇನೇ ಖುಷಿ ಹೇಳಬೇಕು ಅಂತಂದ್ರೆ. ನೋಡೋಣ ಹೇಗೆ ಏನು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನನಗೆ ದುಡ್ಡು ಬಂದ ತಕ್ಷಣ ನಿಮ್ ಜೊತೆ ತಿಳಿಸೇ ತಿಳಿಸ್ತೀನಿ ನಾನು. ಇನ್ನು ನಾನು ಯೂಟ್ಯೂಬರ್ಸ್ಗೆ ಒಂದು ಕೆಲವೊಂದೆಲ್ಲ ಟಿಪ್ಸ್ ಕೊಡ್ತೀನಿ. ಮುಂಚೆನೂ ನನಗೆ ಒಂದು ಟಿಪ್ಸ್ ಕೊಡಬೇಕು ಅಂತ ಆಸೆ ಇತ್ತು. ಯಾಕಂತಂದ್ರೆ ನಾನೇನೋ ಪ್ರಯೋಗ ಮಾಡ್ತೀನಿ, ಅದು ಕೆಲವೊಂದ್ಸಲ ಸಕ್ಸಸ್ ಆಗುತ್ತೆ, ಕೆಲವೊಂದ್ಸಲ ಸಕ್ಸಸ್ ಆಗಲ್ಲ. ಬಟ್ ಇನ್ನೊಬ್ರು ನಾನು ಹೇಳೋ ಟಿಪ್ಸ್ ಅನ್ನ ಯೂಸ್ ಮಾಡ್ಕೊಂಡು ಅವರ ವೇಯಲ್ಲಿ, ಅವರ ಥಿಂಕಿಂಗ್ ಅಲ್ಲಿ ಅವರು ಬೇರೆ ತರಾನೇ ಪ್ರಯೋಗ ಮಾಡಿದ್ರೆ ಖಂಡಿತವಾಗ್ಲೂ ಅವರಿಗೆ ಸಕ್ಸಸ್ ಆಗುತ್ತೆ. ನನ್ನ ಲಕ್ಕು ನಿಮ್ಮ ಲಕ್ಕು ಸೇಮ್ ಇರೋದಿಲ್ಲ ಅಲ್ವಾ, ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಅದಕ್ಕೆ ನಾನು monitization ಆದ ಮೇಲೇನೆ ಈ ವಿಡಿಯೋನ ಹಾಕ್ತಾ ಇದ್ದೀನಿ. ಯಾರು ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ ಆಯ್ತಾ. ಏನಪ್ಪಾ ಅಂತಂದ್ರೆ ಮೊದ್ಲಿಗೆ ಥಂಬ್ನೈಲನ್ನ ಚೆನ್ನಾಗಿಡಿ, ಸತ್ಯ ಹೇಳ್ಬೇಕು ಅಂತಂದ್ರೆ ಎಸ್ ಖಂಡಿತವಾಗ್ಲು. ಮತ್ತಿನ್ನೊಂದೇನ್ ಗೊತ್ತಾ, ನಾವು ಸತ್ಯ ಸತ್ಯ ಹಾಕ್ತೇವೆ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಆಲ್ಮೋಸ್ಟ್ ಜನರು ಬರೋದೇ ಥಂಬ್ನೈಲ್ಗೆ. ಅಲ್ಲಿ ಏನಾದ್ರೂ ಸ್ವಲ್ಪ ಬೇರೆ ತರ ಇದ್ರೇನೆ ಅವ್ರು ಬರ್ತಾರೆ ಅಲ್ವಾ. ಬೇರೆ ತರ ಅಂತಂದ್ರೆ ಬೇರೆ ತರ ಅಂತ ಆ ತರ ನಾನು ಹೇಳ್ತಾ ಇರೋದಲ್ಲ. ಬಟ್ ಇವಾಗ ನೋಡಿ, ನೀವು ನಿಜ ಹೇಳಿ, ನೀವು ಒಂದಿನ ಇದು ಟೈಮ್ ತಗೊಳುತ್ತೆ ನೀವು ನಿಮ್ಮ ಸ್ಕಿನ್ ಅನ್ನ ಗ್ಲೋ ಮಾಡ್ಕೊಳ್ಳೋದಕ್ಕೆ ಅಂತಂದ್ರೆ ಯಾರೂ ಬರೋದಿಲ್ಲ. ಅವ್ರಿಗೆ ಗೊತ್ತಿರುತ್ತೆ ಒಂದ್ ದಿನದಲ್ಲಿ ಸ್ಕಿನ್ ಗ್ಲೋ ಆಗಲ್ಲ ಅಂತ ಹೇಳ್ಬಿಟ್ಟು. ಬಟ್ ನೀವು ಆಲ್ಮೋಸ್ಟ್ ಅಲ್ಲಿ ವ್ಯೂಸ್ ಅಲ್ಲಿ ನೋಡಿ, ಯಾರು ಜಸ್ಟ್ ಒಂದ್ ದಿನದಲ್ಲಿ ನಿಮ್ಮ ಸ್ಕಿನ್ ಗ್ಲೋ ಆಗುತ್ತೆ, 2 ದಿನದಲ್ಲಿ ನಿಮ್ಮ ಹೇರ್ ಇಷ್ಟು ಉದ್ದ ಬಂದ್ಬಿಡತ್ತೆ ಅಂತ ಹೇಳಿದಾಗ ತಕ್ಕಂತ ವ್ಯೂಸ್ ಬರುತ್ತೆ ಅವರಿಗೆ. ಅದು ಹೇಗ್ ಬರುತ್ತೆ ಹೇಳಿ, ಜನರ ಮೇಲೆ ಡಿಪೆಂಡು. ಕೆಲವೊಬ್ರು ಬಂದ್ಬಿಟ್ಟು ಕಮೆಂಟ್ ಅಲ್ಲಿ ಬೈದ್ ಬಿಡ್ತಾರೆ, ಆದ್ರೂ ಕೂಡ ಏನೂ ಮಾಡೋದಕ್ಕಾಗಲ್ಲ. ವಾಚ್ ಅವರ್ ಬೇಕು ಅಂತಂದ್ರೆ ನಾವೇನಾದ್ರೂ ಒಂದು ಟ್ರಿಕ್ ಯೂಸ್ ಮಾಡ್ಲೇಬೇಕಾಗತ್ತೆ. ಸೆಕೆಂಡ್ ಬಂದ್ಬಿಟ್ಟು ಲೆಂತಿ ವಿಡಿಯೋನ ಹಾಕಿ, ತುಂಬಾ ಶಾರ್ಟ್ ಹಾಕೋದಕ್ಕೆ ಹೋಗ್ಬೇಡಿ, ಲಾಂಗ್ ವಿಡಿಯೋಸ್ ಅನ್ನ ಹಾಕಿ. ಖಂಡಿತವಾಗ್ಲು ನಿಮ್ಗೆ ಲಾಂಗ್ ವಿಡಿಯೋಸ್ ಅನ್ನ ಹಾಕಿದ್ರೆ ವಾಚ್ ಟೈಮ್ ಅವರು ಬೇಗನೆ ಆಗುತ್ತೆ. ಇದು ನನ್ನ ಅನುಭವ. ಯಾಕಂತಂದ್ರೆ ನಾನು ಎಲ್ಲ ರೀತಿಯ ವಿಡಿಯೋಸ್ ಅನ್ನ ನನ್ನ ಚಾನಲ್ ಅಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ನಾನು ಹಾಕಿದ್ದೀನಿ. ಯಾವುದು ನಂದು ಲಾಂಗ್ ವಿಡಿಯೋಸ್ ಇದೆ ನೋಡಿ, ಅದಕ್ಕೆ ನಂದು ವ್ಯೂಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ವಾಚ್ ಟೈಮ್ ಅವರ್ ತುಂಬಾ ಚೆನ್ನಾಗಿ ಬಂದಿದೆ. ಹಾಗಾಗಿ ಅದೊಂದು ತುಂಬಾ ಖುಷಿ ಆಗುತ್ತೆ ನನಗೆ. ಇನ್ನೊಂದು ನಾನು ಏನ್ ಮಾಡಿದೆ ಅಂತಂದ್ರೆ ಲಾಸ್ಟಿಗೆ ಕಂಟಿನ್ಯೂ ವಿಡಿಯೋಸ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮುಂಚೆ ಏನ್ ಮಾಡ್ತಿದ್ದೆ ಅಂದ್ರೆ 4 ಡೇಸ್ಗೆ 5 ಡೇಸ್ಗೆ ಹೀಗೆಲ್ಲ ನನಗೆ ಯಾವಾಗ ಇಷ್ಟ ಆಗುತ್ತೋ ಆವಾಗೆಲ್ಲ ಹಾಕೋದಕ್ಕೆ ಶುರು ಮಾಡಿದೆ. ಹಾಗೆ ಮಾಡೋದಕ್ಕೆ ಹೋಗಬೇಡಿ, ಒಂದು 2 ದಿನಕ್ಕೊಂದು ಈ ತರ ಅಂತೂ continue hockey. Day by day, day by day ಹಾಕ್ತೀರಾ ಅಂತಂದ್ರೆ ವಾಚ್ ಟೈಮ್ ಅವರ್ ಬೇಗನೆ ನೀವು ಕಂಪ್ಲೀಟ್ ಮಾಡ್ಕೊಳ್ಬೋದು. ಹಾಗೇನೆ ನೀವು ಜಾಸ್ತಿ ಜಾಸ್ತಿ ವಿಡಿಯೋಸ್ ಹಾಕಿದಾಗೂ ಕೂಡ ಇಂಪ್ರೆಷನ್ ಎಲ್ಲ ಕಡೆ ಜಾಸ್ತಿ ಜಾಸ್ತಿ ಹೋಗುತ್ತೆ. ಹಾಗಾಗಿ ಸಿಂಪಲ್ ಆಗಿ ನೀವು ವಿಡಿಯೋಸ್ ಮಾಡ್ತೀರಲ್ವಾ, ಜನರಿಗೆ ಇಷ್ಟ ಆದ್ರೆ ನೋಡ್ತಾರೆ, ಇಲ್ಲ ಅಂತಂದ್ರೆ ಏನು ಮಾಡೋದಕ್ಕಾಗೋದಿಲ್ಲ. ಬಟ್ ಆದ್ರೂ ನಮ್ಮ ಪ್ರಯತ್ನನ ನಾವು ಮಾಡೋದ್ರಲ್ಲಿ ತಪ್ಪೇನೂ ಇಲ್ಲ ಅಲ್ವಾ. ಮತ್ತೆ ಶಾರ್ಟ್ಸ್ ಅಲ್ಲೂ ಅಷ್ಟೇ, ನಂದು ಶಾರ್ಟ್ಸ್ ಅಲ್ಲಿ ನನಗೆ ಅಷ್ಟು ವೈರಲ್ ಆಗಿ ಆ ತರ ಎಲ್ಲ ಸಬ್ಸ್ಕ್ರೈಬರ್ಸ್ ಬಂದಿದ್ದು ಇಲ್ಲ. ಬಟ್ ನನ್ನ ಪ್ರಯತ್ನನ ನಾನು ಮಾಡಿದ್ದೀನಿ, ಬಟ್ ಅಷ್ಟು ಚೆನ್ನಾಗಿ ಬಂದಿಲ್ಲ. ಹೆಚ್ಚಿನವರಿಗೆ ಶಾರ್ಟ್ಸ್ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಅವರದ್ದು ಇನ್ಕ್ರೀಸ್ ಆಗುತ್ತೆ ವ್ಯೂಸ್ ಎಲ್ಲ ಅಂತವ್ರು ಆ ಥರ ನೀವು ಟ್ರೈ ಮಾಡಿ. ಟ್ರೈ ಮಾಡೋದಕ್ಕೇನಲ್ವಾ, ನಾನು ಕೂಡ ಟ್ರೈ ಮಾಡಿದ್ದೀನಿ. ಬಟ್ ನಾನು ವ್ಲಾಗ್ ಮಾಡಲೇಬೇಕು ಅಂತ ಹೇಳಿ ಚಾನಲನ್ನು ಓಪನ್ ಮಾಡಿರೋದು. ಹಾಗಾಗಿ ಮಕ್ಕಳ ಬಗ್ಗೆ ನನಗೆ ಗೊತ್ತಿರೋದನ್ನ ಹೇಳ್ತಾ ಹೋಗ್ತೀನಿ ಮಿಡ್ಲ್ ಮಿಡ್ಲ್, ಇಲ್ಲ ಅಂತ ಹೇಳಲ್ಲ. ಬಟ್ ಅದನ್ನೇ ಕಂಟಿನ್ಯೂ ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಪರವಾಗಿಲ್ಲ, ಟೈಮ್ ತಗೊಳುತ್ತೆ, ನನಗೆ ಗೊತ್ತು ಅಷ್ಟು ಸುಲಭವಾಗಿ ಚಾನಲ್ ಗ್ರೋತ್ ಆಗಲ್ಲ ಅಂತ ಹೇಳ್ಬಿಟ್ಟು. ನನಗೆ ಇಂಟೆನ್ಷನ್ ಇತ್ತು monitization ಆಗಲೇಬೇಕು ಅಂತ ಹೇಳಿ. ಇವಾಗ ನಾನು ಏನೇ ಒಂದು ಪ್ರಯತ್ನ ಮಾಡಿದ್ರು ಕೂಡ ಬರ್ಬೋದು, ವ್ಯೂಸ್ ಬಂದ ಹಾಗೇನೆ ಅದಕ್ಕೆ ಎಷ್ಟೋ ಅಷ್ಟೋ ಇಷ್ಟೋ ಒಂದು 40 ಪೈಸೆ 50 ಪೈಸೆ ಹೀಗೆಲ್ಲ ಬರುತ್ತೆ. ಈವನ್ ಲಾಂಗ್ ಟೈಮ್ ನಂದು ವ್ಯೂಸ್ ಜಾಸ್ತಿ ಆದಾಗೇನೆ ಇನ್ಕಮ್ ಮಾಡ್ತಾ ಹೋಗುತ್ತಲ್ವಾ ನಮ್ಮ ವಿಡಿಯೋಸು, ನನಗೇನು ಅದರಲ್ಲೇನು ಭಯ ಇಲ್ಲ. ಸೊ ಯಾರಾದರೂ ಜಾಬ್ ಎಲ್ಲ ಬಿಟ್ಟು ಯೂಟ್ಯೂಬ್ ಮಾಡ್ತೀರಾ ಅಂತ ಅಂದರೆ ಸ್ವಲ್ಪ ನೋಡ್ಕೊಳ್ಳಿ, ಇದನ್ನ ಮೇಯ್ನ್ ಪರ್ಪಸ್ ಆಗಿ ತಗೊಳ್ಳೋದಕ್ಕೆ ಹೋಗಬೇಡಿ. ಸೈಡಲ್ಲಿ ಇರಲಿ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ, ಬಟ್ ಸೈಡಲ್ಲಿ ಇರಲಿ. ಯಾವತ್ತು ನಿಮ್ಮ ಚಾನಲ್ ಗ್ರೋತ್ ಆಗುತ್ತೆ ನೋಡಿ, ಅವಾಗ ಖಂಡಿತವಾಗ್ಲೂ ನಿಮ್ಮನ್ನು ಹಿಡಿಯೋದಕ್ಕೆ ಆಗೋದಿಲ್ಲ ನನ್ನ ಪ್ರಕಾರ. ನೋಡೋಣ, ನಾನು ಕೂಡ ವೆಯ್ಟ್ ಮಾಡ್ತಾ ಇದ್ದೀನಿ ನನ್ನ ಚಾನಲ್ ಯಾವಾಗ ಗ್ರೋತ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಸಬ್ಸ್ಕ್ರೈಬರ್ಸ್ ಆದಂತ ನೀವು ನನಗೆ ಸಪೋರ್ಟ್ ಮಾಡಬೇಕು. ಸೊ ನಾನು ಕೂಡ ಹಾಗೆ ನನಗೆ ಯೂಸ್ ಆಗಿರುವಂತಹ, ಅಂದರೆ ನನಗೆ ಯೂಸ್ ಆಗಿರುವಂಥ ವಿಡಿಯೋ, ನನಗೆ ಗೊತ್ತಿರುವಂಥ ವಿಡಿಯೋನ ಖಂಡಿತವಾಗ್ಲೂ ನಿಮಗೂ ಯೂಸ್ ಆಗುತ್ತೆ. ಹಾಗಾಗಿ ನಾನು ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಈಗ ನನ್ನ ಲೈಫಲ್ಲಿ ಏನು ಸಿಂಪಲ್ ಇದೆ ಅದನ್ನೇ ನಾನು ನಿಮಗೆ ತೋರಿಸ್ತೀನಿ, ಏನಿದೆ ಅದನ್ನೇ ತೋರಿಸ್ತೀನಿ, ಮತ್ತೇನು ಜಾಸ್ತಿ ಎಲ್ಲ ತೋರಿಸೋದಕ್ಕೆ ಹೋಗೋದಿಲ್ಲ. ಬಟ್ ನನಗೇನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅನ್ಸುತ್ತೆ ಅದನ್ನು ಮಾತ್ರ ಶೇರ್ ಮಾಡ್ಕೋತೀನಿ. ಕೆಲವೊಂದ್ಸಲ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲವನ್ನು ಶೇರ್ ಮಾಡ್ಕೊಳ್ಳೋದು ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಂತ ಹೇಳೋದು ನನ್ನ ಅಭಿಪ್ರಾಯ. ಕೆಲವೊಂದು ಜನರಿಗೆ ಕೆಟಗರಿ ಇರ್ತಾರೆ, ಅವರಿಗೆ ಆ ಥರ ಇಷ್ಟ ಇರ್ಬೋದು. ಇನ್ನು ಕೆಲವೊಬ್ಬರಿಗೆ ನಾವು ನಮ್ಮದೇ ಗೋಳ್ ಹೇಳ್ಕೊತಾ ಇದ್ರೆ ಕೆಲವೊಬ್ರಿಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಅಲ್ವಾ, ಹಾಗಾಗಿ. ಸೊ ಇನ್ನು ಏನು ಅಂತ ಅಂದ್ರೆ, ಈಗ ನನಗೆ ಈ ಚಾನೆಲ್ ನಾನು ಓಪನ್ ಮಾಡಿದೆ ಅಲ್ವಾ, ಅವಾಗ ಸಪೋರ್ಟರ್ಸ್ ಅಂತ ನಿಜವಾಗ್ಲೂ ನನಗೆ ಸಪೋರ್ಟ್ ಆ ಥರ ಯಾರೂ ಮಾಡೇ ಇಲ್ಲ. ಈವನ್ ನಾನು ಹೇಳಬೇಕು ಅಂತಂದ್ರೆ ನನ್ನ ಅಮ್ಮ ಒಬ್ರು ಮಾಡು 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 ಎಲ್ಲದಕ್ಕೂ ಸಪೋರ್ಟ್ ಇರೋದು ಅಮ್ಮಂದು. ಹಸ್ಬೆಂಡ್ದು ಸಪೋರ್ಟ್ ಇಲ್ಲ ಅಂತ ನಾನು ಹೇಳಲ್ಲ, ಅವರು ಮಾಡು ಅಂತನೂ ಹೇಳೋದಿಲ್ಲ, ಮಾಡಬೇಡ ಅಂತನೂ ಹೇಳೋದಿಲ್ಲ. ಬಟ್ ನಾನು ತುಂಬ ಟೆನ್ಷನ್ ಆದಾಗ ಯೂಟ್ಯೂಬೇ ಬೇಡ, ನನಗೆ ವಾಚ್ ಅವರ್ ಬರ್ತಾ ಇಲ್ಲ ಅಂತ ಒಂದೊಂದ್ಸಲ ತುಂಬ ಟೆನ್ಷನ್ ಆಗ್ತಾ ಇತ್ತು, ಇಷ್ಟು ಕಷ್ಟಪಡ್ತಾ ಇದ್ದೀನಿ ಆದ್ರೂ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅವಾಗ ಅವ್ರು ಒಂದು ಮಾತು ಹೇಳಿದ್ರು, ನೀನು ಯಾವುದೇ ಏನಾದರೂ ಮಾಡಿದ ತಕ್ಷಣ ಅದು ಸಕ್ಸಸ್ ಆಗೋದಿಲ್ಲ, ಟೈಮ್ ತಗೊಳುತ್ತೆ, it's okay, ಆದ್ರೆ ಓಕೆ, ಇಲ್ಲ ಅಂತಂದ್ರೆ ಇಲ್ಲ, ಮೆಮೊರೀಸ್ ಆಗುತ್ತಲ್ವಾ ಅಂತ ಹೇಳ್ಬಿಟ್ಟು. ಸೊ ಅವಾಗ ನಾನು ಫಿಕ್ಸ್ ಆದೆ. ಮೊದಲಿಗೆ ನಾನು ಫಿಕ್ಸ್ ಆಗಿದ್ದು ಬೇಗ ಬೇಗ monitization ಮಾಡಿಸ್ಕೊಳ್ಬೇಕು ಆ ಥರ ಎಲ್ಲ ತಲೆಯಲ್ಲಿ ತುಂಬ್ಕೊಂಡ್ಬಿಟ್ಟು ಈ monitization ಆಗಲ್ಲ ಆ್ಯಂಡ್ ನಮಗೆ ವಾಚ್ ಅವರ್ ಬರಲ್ಲ, ಅವಾಗ ತುಂಬಾನೇ ಫ್ರಸ್ಟ್ರೇಷನ್, ತುಂಬಾನೇ ಟೆನ್ಷನ್ ಆಗ್ಬಿಡತ್ತೆ. ಹಾಗೆ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನೋಡಿ, ಈಗ ನಮ್ಮಿಂದ ಏನೂ ಇಲ್ಲ, ನಾವು ಟ್ರೈ ಮಾಡ್ಬೋದು. monitization ಆಗೋದು ಬಿಡೋದು ಒಂದು ನಮ್ಮ ಹಾರ್ಡ್ ವರ್ಕ್ ಎಷ್ಟು ಇಂಪಾರ್ಟೆಂಟು ಹಾಗೆ ಲಕ್ ಕೂಡ ಇದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ ನನ್ನ ಪ್ರಕಾರ. ಗೊತ್ತಿಲ್ಲ, ಆಮೇಲೆ ನಾನು ಈ ಥರ ವಿಡಿಯೋದಲ್ಲಿ ಹೇಳ್ಬಿಟ್ಟಿದ್ದೀನಿ ಅಂತ ಹೇಳಿ ಮತ್ತೆ ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರು ಯೂಟ್ಯೂಬರ್ಸು ಕೂಡ ಹಾರ್ಡ್ ವರ್ಕ್ ಇದ್ದೇ ಇರುತ್ತೆ, ಬಟ್ ಎಲ್ಲೋ ಒಂದು ಸ್ವಲ್ಪ ಲಕ್ ಬೇಕು. ಯಾಕಂತಂದ್ರೆ ಈಗ ನಾವು ನಮ್ಮ ತಮ್ಮನ್ನ ನೋಡಿದ ತಕ್ಷಣ ಯಾರಾದರೂ ಕ್ಲಿಕ್ ಮಾಡಿ ಒಂದು ಸ್ವಲ್ಪ ಹೊತ್ತು ನಾವು ಬ್ಯುಸಿ ಮಾಡ್ತು ಅಂತಂದ್ರೆ ಚಾನಲ್ ಓಡುತ್ತೆ ಅಲ್ವಾ. ಹಾಗಾಗಿ ಆ್ಯಂಡ್ ಇನ್ನೊಂದು, ಯಾರಾದರೂ ಯೂಟ್ಯೂಬ್ ವೀಡಿಯೋಸು ನಾನು ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಶುರು ಮಾಡಿ, ತುಂಬ ಒಳ್ಳೇದಾಗುತ್ತೆ. ನೀವು ಮೇಯ್ನಾಗಿ ಮೆಮೊರೀಸ್ ಮಾಡ್ಬೋದು ಅಂತಲೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾಕಂತಂದರೆ ನಾನೇ ಈಗ ನನ್ನ 4 ಇಯರ್ಸ್ ಬ್ಯಾಕ್ದೆಲ್ಲ ವೀಡಿಯೋ ನೋಡಿದಾಗ ಇನ್ನೂ ಮೆಮೊರೀಸ್ ಮಾಡಬೇಕಿತ್ತು ಅಂತ ಅನ್ಸುತ್ತೆ. ಯಾಕಂತಂದರೆ ತಾನಿಯಂದು ಆ ಥರ ಚಿಕ್ಕ ಪುಟ್ಟ ವೀಡಿಯೋಸ್ ಏನೂ ಇಲ್ಲ, ಬಟ್ ತಕ್ಷ್ವಿದಿದೆ, ಇವಾಗ ಇವಾಗ ಇದೆ ಅಲ್ವಾ, ಹಾಗಾಗಿ. ಓಕೆ ಗೈಸ್, ನಾನಂತೂ ತುಂಬಾ ಖುಷಿಯಾಗಿದ್ದೀನಿ. ಈ ಸಂತೋಷದ ವಿಷಯನ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ ಹೇಳಿ ನನಗೊಂದಿತ್ತು. ಹಾಗಾಗಿ thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಹಾಗೆಯೇ ನನ್ನ ಚಾನಲಲ್ಲಿ ವ್ಲಾಗ್ ವಿಡಿಯೋ ಇರ್ಬೋದು, ಎಲ್ಲ ಕೂಡ ನಡೆಯುತ್ತೆ. Thank you for watching.